ಸಂಕ್ರಾಂತಿಗೆ ಸರಿ ಈ ಥರ ಒಂದು ಸಿಹಿ ಪೊಂಗಲ್ ಮಾಡಿ ವಿಡಿಯೋನ ಕೊನೆ ತನಕ ನೋಡಿ, ಏನು ವಿಶೇಷ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ಮುಕ್ಕಾಲು ಲೋಟದಷ್ಟು ನಾನಿಲ್ಲಿ ಬೇಳೆ ತೊಗೊತಾ ಇದ್ದೀನಿ. ಬೇಳೆನ ಚೆನ್ನಾಗಿ ಒಂದೆರಡರಿಂದ ಮೂರು ಸರಿ ತೊಳೆದು ಅದು ನೀರು ಕಲರ್ ಬದಲಾಗೋದು ಆ ರೀತಿ ಚೆನ್ನಾಗಿ ತೊಳೆದು ಇಟ್ಕೋಬೇಕು. ಬೇಳೆನ ಮುಕ್ಕಾಲು ಲೋಟ ತೊಗೊಂಡು ಅದಕ್ಕೆ ಅಕ್ಕಿ ಒಂದು ಲೋಟ ತೊಗೊತಿದ್ದೀನಿ. ಸಮ ಪ್ರಮಾಣದಲ್ಲಿ ತೊಗೋಬೇಡಿ, ಆಗ ಬೇಳೆ ಬೇಳೆ ಅನಿಸುತ್ತೆ. ಮುಕ್ಕಾಲು ಲೋಟ ಬೇಳೆಗೆ ಒಂದು ಲೋಟದಷ್ಟು ಅಕ್ಕಿ ತೊಗೊತಾ ಇದ್ದೀನಿ. ಇಲ್ಲಿ ಅಕ್ಕಿನೂ ಸಹ ಚೆನ್ನಾಗಿ ಒಂದು ಎರಡರಿಂದ ಮೂರು ಸರಿ ತೊಳೆದು ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಅಕ್ಕಿನ ಎತ್ತಿಟ್ಕೋಬೇಕು. ಅಕ್ಕಿ ಸ್ವಲ್ಪ ನೆನೆಯೋಕೆ ಬಿಡ್ತಾಯಿದ್ದೀನಿ. ಸೊ ಕಾಲು ಲೋಟ ನೀರು ಹಾಕಿ ಈ ರೀತಿ ಎತ್ತಿಟ್ಕೊಳ್ಳಿ. ಈ ಸಿಹಿ ಪೊಂಗಲ್ದು ವಿಶೇಷ ಏನು ಅಂದರೆ, ಏನು ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಿದು ಚೆನ್ನಾಗಿರುತ್ತೆ ಅಂದರೆ, ನಾನು ಇಲ್ಲಿ ಒಂದು ಆ್ಯಪಲ್ ತೊಗೊತಿದ್ದೀನಿ. ಸ್ವೀಟ್ ಪೊಂಗಲ್ಗೆ ಆ್ಯಪಲ್ದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ತುರಿದಿಟ್ಕೋಬೇಕು. ಆ್ಯಪಲ್ ಸೇರಿಸೋದ್ರಿಂದ ಸ್ವೀಟ್ ಪೊಂಗಲ್ದು ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಸಂಕ್ರಾಂತಿಗೆ ಎಲ್ಲರೂ ಟ್ರೈ ಮಾಡಿ. ಈಗ ಆ್ಯಪಲ್ ತುರಿದಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ನಿಮಗೆ ಜಾಸ್ತಿ ತುಪ್ಪ ಬೇಕು ಅಂದರೆ ಜಾಸ್ತಿ ತುಪ್ಪ ಹಾಕ್ಕೊಳ್ಳಿ. ನಾನು ಒಂದು ಏಲಕ್ಕಿನ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಇಲ್ಲಿ ಏಲಕ್ಕಿ ಪೌಡ್ರನ್ನ ಬೇಕಾದ್ರೆ ಹಾಕೋಬೋದು. ಏಲಕ್ಕಿ ಪೌಡ್ರ್ ಹಾಕಿದ್ರೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಈಗ ಆ್ಯಪಲ್ನ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗಿ ಘಮ ಘಮ ಅಂತ ಅನ್ನೋಷ್ಟು ಹುರ್ಕೊಳ್ಳಿ. ಅದಕ್ಕೆ ತೊಳೆದಿಟ್ಕೊಂಡಿರುವಂತಹ ಹೆಸರುಬೇಳೆನ ಹಾಕ್ಕೊಂಡು ಅದನ್ನು ಒಂದು ನಿಮಿಷದಷ್ಟು ಹುರ್ಕೊಂಡು ಅಕ್ಕಿ ಇಟ್ಕೊಂಡಿರ್ತೀವಲ್ಲ, ಏನು ತೊಳೆದಿಟ್ಟಿರುವಂಥ ಅಕ್ಕಿನ ಹಾಕ್ಕೋಬೇಕು. ಇಲ್ಲಿ ಪೊಂಗಲ್ ಮಾಡೋಕ್ಕೆ ಒಂದು ಮುಕ್ಕಾಲು ಲೋಟದಷ್ಟು ಅಕ್ಕಿ ಮತ್ತು ಬೇಳೆ ಸೇರಿ ಒಂದು ಮುಕ್ಕಾಲು ಲೋಟ ಆಗಿದೆ. ಅದಕ್ಕೆ ಆರು ಲೋಟದಷ್ಟು ನಾವು ನೀರನ್ನ ಹಾಕೋಬೇಕು. ನಾನಿಲ್ಲಿ ಮೂರು ಲೋಟದಷ್ಟು ನೀರು, ಮೂರು ಲೋಟದಷ್ಟು ಕಾಯಿಸಿ ಆರಿರುವಂಥ ಹಾಲನ್ನ ಹಾಕ್ಕೊತಿದ್ದೀನಿ. ನೀವು ಹಸಿ ಹಾಲಾರು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಈಗ ಇದನ್ನು ಒಂದು ಮೂರು ವಿಷಲಷ್ಟನ್ನ ಕೊಡಿಸ್ಕೋಬೇಕು. ವಿಷಲ್ ಕೊಡೋ ಹೊತ್ತಿಗೆ ನಾವು ಬೆಲ್ಲನ ಕರಗಿಸ್ಕೊಳ್ಳೋಣ. ಬೆಲ್ಲ ಪಾಕ ಮಾಡ್ಕೊತಿಲ್ಲ, ಕರಗಿಸ್ಕೊತ ಇದ್ದೀನಿ. ಬೆಲ್ಲದಲ್ಲಿ ಕಲ್ಲೆಲ್ಲ ಇರುತ್ತೆ, ಹಾಗಾಗಿ ಹಾಗೆ ಹಾಕಬಾರ್ದು. ನೋಡಿ, ಈ ರೀತಿ ಬೆಂದಿದೆ. ಆ್ಯಪಲ್ ಎಲ್ಲ ಯಾವ ರೀತಿ ಮೇಲೆ ಕಾಣಿಸ್ತಾ ಇದೆ ಅಂತ. ಈಗ ನಾವೇನು ಬೆಲ್ಲನ ಕಾಯಿಸ್ಕೊಂಡು ಕರಗಿಸ್ಕೊಂಡಿದ್ನಲ್ಲ ಅದನ್ನು ಸೋಸ್ಕೊತಾ ಇದ್ದೀನಿ. ಬೆಲ್ಲ ಯಾವಾಗಲೂ ಸೋಸೆ ಉಪಯೋಗಿಸ್ಬೇಕು. ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟನ್ನ ಉಪಯೋಗಿಸ್ಕೊಳ್ಳಿ. ನಾನಿಲ್ಲಿ ಹಾಕಿರೋ ಅಳತೆಗೆ ಅರ್ಧ ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಹಾಕಿದ ಮೇಲೆ ಸಣ್ಣ ಉರಿಲಿ ಅದನ್ನು ಬೇಯಕ್ಕೆ ಇಟ್ಕೊಂಡು ಇಲ್ಲಿ ಒಂದು ಪ್ಯಾನ್ಗೆ ತುಪ್ಪ ಹಾಕ್ಕೊಂಡು ಒಂದು ಹತ್ತು ಹದಿನೈದಿಂದ ಹದಿನೈದು ಗೋಡಂಬಿನ ಸೇರಿಸ್ಕೊತೀನಿ. ನೀವು ಇಲ್ಲಿ ಯಾವ್ದಾದ್ರು ಡ್ರೈ ಫ್ರೂಟ್ಸ್ ಹಾಕೋಬೋದು. ಯೂಶ್ವಲಾಗಿ ಗೋಡಂಬಿ ಮತ್ತು ದ್ರಾಕ್ಷಿನೇ ಹಾಕ್ಕೊಳ್ಳೋದು. ನೀವು ನನ್ನ ಚಾನಲ್ಗೆ ಇದೇ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಆಗಿ, ನಿಮಗೆ ರೆಸಿಪಿ ಇಷ್ಟ ಆದರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಈಗ ಗೋಡಂಬಿ ಬ್ರೌನಿಷ್ ಆದಾಗ ಅದಕ್ಕೆ ದ್ರಾಕ್ಷಿನ ಆ್ಯಡ್ ಮಾಡಿಕೊಂಡು ಈ ರೀತಿ ದ್ರಾಕ್ಷಿ ಸಹ ಬೆಂದ ಮೇಲೆ ಒಲೆನ ಆರಿಸ್ಕೊಳ್ಳಿ. ಈಗ ಅದನ್ನ ಪೊಂಗಲ್ಗೆ ಸೇರಿಸ್ಕೊಂಡ ನಂತರ ಒಂದೆರಡು ನಿಮಿಷ ಕೈ ಆಡಿಸಿದ್ರೆ ಸಿಹಿ ಪೊಂಗಲ್ ರೆಡಿಯಾಗಿದೆ. ಇದು ಅದ್ಭುತವಾದ ರುಚಿ ಕೊಡುತ್ತೆ. ಆ್ಯಪಲ್ ಆ್ಯಡ್ ಮಾಡ್ತೀವಿ, ಅದರದ್ದು ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುತ್ತೆ. ನೀವು ಇದನ್ನು ಒಂದ್ಸರಿ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.